ಮಾಲಿನ್ಯದ ಕುರಿತು ರಾಜ್ಯವ್ಯಾಪಿ ಮುಂದಿನ ಪೀಳಿಗೆಗೆ ಇದರ ಕುರಿತು ತಿಳಿಸಬೇಕಿದೆ ಎಂದು ಜಿಲ್ಲಾವಾರು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ ಎಂದು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ Narendra Swami ಹೇಳಿದರು. ಮಂಗಳವಾರ ಸಿಪಿಎಡ್ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಉತ್ತಮವಾದ ಪರಿಸರವನ್ನು ನಾವು ಕೊಡಲಿಲ್ಲ ಅಂದ್ರೆ ಮುಂದಿನ ದಿನ ಮಾರಕ ರೋಗಗಳಿಗೆ ತುತ್ತಾಗುವಂತಹ ಕೆಲಸವಾಗುತ್ತೆ. ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಯುವಕರನ್ನ ಆಯ್ಕೆ ಮಾಡಿ ಪರಿಸರದ ಕುರಿತು ಚಿತ್ರ ಬಿಡಿಸುವ ಕೆಲಸ ಮಾಡುತ್ತಾರೆ. ಅವರಿಗೆ ಪ್ರೋತ್ಸಾಹ ನೀಡುವ ಕೆಲಸ ಮಾಡುತ್ತೇವೆ ಎಂದರು. ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಯೋಜನೆ ಮಾಡುತ್ತೇವೆ. ರಾಜ್ಯದ ಹೆಚ್ಚಿನ ಯುವಕ ಯುವತಿಯರು ಪರಿಸರದ ಬಗ್ಗೆ ರೀಲ್ಸ್ ಮಾಡ್ತಾರೆ, ಅವರಿಗೆ ಪ್ರಶಸ್ತಿ ಕೊಡ್ತೇವೆ ಎಂದರು.
ವಿಶೇಷವಾಗಿ ನಾವು ಈ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಇಟ್ಕೊಂಡು ಸುವರ್ಣ ಮಹೋತ್ಸವ ಆಚರಿಸಿ ನಾವು ಐವತ್ತನೇ ವರ್ಷ ತುಂಬಿದೆ ಅನ್ನುವಂಥದ್ದನ್ನ ಮಾಧ್ಯಮದ ಮುಖಾಂತರನೋ ಅಥವಾ ಸಭೆ ಮುಖಾಂತರನೋ ಘೋಷಣೆ ಮಾಡಿ ಹೋಗಿದ್ವಿ. ಮಂಡಳಿಯಲ್ಲಿ ಈ ವಿಚಾರವನ್ನು ನಾವು ಚರ್ಚೆ ಮಾಡಿದಂಥ ದಿನ ನಾವು ಸೀಮಿತವಾಗಿ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂರೋದ್ರ ಬದಲು ಪರಿಸರದ ಮಹತ್ವವನ್ನು ಅರಿವು ಉಂಟು ಮಾಡತಕ್ಕಂಥ ಕೆಲಸವನ್ನ ಯಾಕೆ ನಾವು ಮಾಡಬಾರದು? ರಾಜ್ಯವ್ಯಾಪಿ ಮುಂದಿನ ಪೀಳಿಗೆಗೆ ಈ ವಿಚಾರವನ್ನ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಅವರಿಗೆ ಅರಿವನ್ನು ಉಂಟು ಮಾಡ್ತಕ್ಕಂಥ ಜವಾಬ್ದಾರಿಯನ್ನ, ಸಾರ್ವಜನಿಕ ಅರಿವನ್ನು ಉಂಟು ಮಾಡೋದಕ್ಕೆ ನಾವು ಕೆಲಸ ಮಾಡೋಣ. ಅದು ಹೇಗೆ ಮಾಡೋದು? ಬರೀ ಮಾಧ್ಯಮದ ಮುಖಾಂತರ ಮಾಡಿದ್ರೆ ಸಾಲದು. ಜಿಲ್ಲಾವಾರು ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಶೇಷವಾಗಿ ಈ ಪರಿಸರ ಉಳಿವು ಬೇಕಿರ್ತಕ್ಕಂಥ ಭವಿಷ್ಯತ್ತಿನ ಪೀಳಿಗೆಗೆ ನಾವು ಆಸ್ತಿ ಮಾಡಿದ್ರೆ ನಮ್ಮ ಮಕ್ಕಳಿಗೆ ಕೊಟ್ಟರೆ ಸಾಲದು, ಹಣ ಮಾಡಿದ್ರೆ ಸಾಲದು, ಉತ್ತಮವಾದಂಥ ಪರಿಸರವನ್ನು ನಾವು ಕೊಡಲಿಲ್ಲ ಅಂತಂದ್ರೆ ಅವರ ಭವಿಷ್ಯತ್ತಿನ ಬದುಕಿನಲ್ಲಿ ಗುಣಮಟ್ಟದ ವಾಯು ಮತ್ತು ನೀರು ಇಲ್ಲ ಅಂತಂದ್ರೆ ಮುಂದಿನ ದಿನ ನಾವು ಅವರಿಗೆ ಮಾರಕವಾದಂಥ ರೋಗಗಳಿಗೆ ತುತ್ತಾಗ್ತಕ್ಕಂಥ ಅನಿಷ್ಟಕಾರಕ ವಿಚಾರದಲ್ಲಿ ಬದುಕನ್ನು ನಡೆಸತಕ್ಕಂಥ ದಿನ ಅವ್ರದ್ದಾಗುತ್ತೆ. ಅದಕ್ಕೋಸ್ಕರ ನಾವು ಈ ಸುವರ್ಣ ಮಹೋತ್ಸವನ್ನ ಪರಿಸರದ ಅರಿವು ಕಾರ್ಯಕ್ರಮವನ್ನಾಗಿ ನಾವು ರೂಪಿಸಿ ಈ ಇವತ್ತಿನ ಕಾರ್ಯಕ್ರಮವನ್ನು ನಾವು ಇಲ್ಲಿ ಆಯೋಜಿಸಿದ್ದೇವೆ. ಈ ಒಂದು ನಮ್ಮ ಮಂಡಳಿ ಸ್ಥಾಪನೆಗೆ ಅಥವಾ ನಮ್ಮ ಮಂಡಳಿ ಯಾವ ಕಾಯ್ದೆ ಅಡಿಯಲ್ಲಿ ಕಾರ್ಯನಿರ್ವಹಿಸಬೇಕು ಅನ್ನೋದಕ್ಕೆ, ಯಾವ ಸಂದರ್ಭದಲ್ಲಿ ಈ ರಾಷ್ಟ್ರದಲ್ಲಿ ಒಂದು ಹೊಸ ಒಂದು ಕಾರ್ಯಕ್ರಮ ರೂಪಿತ ಆಯಿತು ಅನ್ನೋದಕ್ಕೆ ಒಂದು ತಮ್ಮ ಮುಂದೆ ಮಾಹಿತಿಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರಗಳು ಸೇರಿಸಿ ವಿಶ್ವಸಂಸ್ಥೆಯ ಜವಾಬ್ದಾರಿಯಲ್ಲಿ ಸ್ಟಾಕ್ಹೋಮ್ನಲ್ಲಿ ನಡೆದಂಥ ವಿಶ್ವ ಪರಿಸರ ಸಮ್ಮೇಳನ ಮೊದಲನೇದಾಗಿ ನಡೆದಿತ್ತು. ಅದರ ನಂತರ ನಮ್ಮ ರಾಜ್ಯ ರಾಷ್ಟ್ರದಲ್ಲಿ ಈ ಒಂದು ಕಾಯ್ದೆ ಬರಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಆ ಒಂದು ಸಮ್ಮೇಳನದಲ್ಲಿ ನಮ್ಮ ರಾಷ್ಟ್ರವನ್ನ ಆಳ್ತಾ ಇದ್ದಂಥ ಪ್ರಧಾನಮಂತ್ರಿಗಳಾದಂಥ ಧೀಮಂತ ನಾಯಕಿ, ದುರ್ಗೆ ಎಂದೇ ಹೆಸರಾಗಿದ್ದಂಥ ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅವತ್ತು I C D S ಅಪೌಷ್ಟಿಕತೆ ವಿಚಾರದಲ್ಲಿ ಯೋಚನೆ ಮಾಡಿದ್ದು ಆವಾಗಲೇ, ಮತ್ತು ಪರಿಸರದ ಬಗ್ಗೆ ಯೋಚನೆ ಮಾಡಿದ್ದು ಆವಾಗಲೇ. ನಮ್ಮ ರಾಷ್ಟ್ರದಲ್ಲಿ ಇವತ್ತು ಒಂದು ಪರಿಶುದ್ಧವಾದ ಗಾಳಿ ಇರಬೇಕಾದ್ರೆ, ಪರಿಶುದ್ಧವಾದಂಥ ನೀರು ಇರಬೇಕಾದ್ರೆ ಯಾವ ಕಾಯ್ದೆಯನ್ನು ನಾವು ತಂದು ಈ ರಾಷ್ಟ್ರವನ್ನು ಉಳಿಸಿ ನಮ್ಮ ಜನತೆಗೆ ಕೊಡುಗೆ ಕೊಡಬೇಕು ಅನ್ನೋಂಥ ದೂರದೃಷ್ಟಿ ಇಟ್ಟುಕೊಟ್ಟಂತ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿ ಅವರು. ಅದಕ್ಕೋಸ್ಕರ ನಾವು ಇವತ್ತು ಅವರ ಹೆಸರಿನಲ್ಲೇ ಅವರ ಫೋಟೋ ಮುಂದೆ ಇಟ್ಟೆ. ಯಾಕೆಂದ್ರೆ ಅವರ ಮುಂದಾಲೋಚನೆ ಇಲ್ಲ ಅಂದಿದ್ರೆ ಇವತ್ತಿನವರೆಗೂ ಯಾವುದೇ ಒಂದು ಸಂದರ್ಭದಲ್ಲೂ ಈ ಒಂದು ಮಹತ್ತರವಾದಂಥ ವಿಚಾರದ ಜವಾಬ್ದಾರಿಯನ್ನ ಒಂದು ಮಂಡಳಿಗೆ ಆಗಲಿ, ಒಂದು ಸರ್ಕಾರದ ಒಂದು ಇಲಾಖೆಗೆ ಆಗಲಿ ಯಾವುದೇ ಕಾರ್ಯರೂಪವನ್ನು ತರಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇದ್ರ ಜೊತೆಗೆ ನಾವಿವತ್ತು ಐವತ್ತು ವರ್ಷ ಪೂರೈಸಿರ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಜಿಲ್ಲಾವಾರು ಹಮ್ಮಿಕೊಳ್ತೀವಿ ಅನ್ನುವಂಥದ್ದನ್ನ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಹತ್ರ ನಾವು ಹೇಳಿದಾಗ, ಆಯ್ತು, ನೀವು ಅರಿವು ಮೂಡಿಸ್ತಕ್ಕಂಥ ಕೆಲಸ ಇದು ಪರಿಣಾಮಕಾರಿಯಾಗಲಿ, ಸರ್ಕಾರ ಇದಕ್ಕೆ ಅನುಮೋದನೆ ಕೊಡುತ್ತೆ ಅನ್ನುವಂಥ ಅನುಮೋದನೆಯೊಂದಿಗೆ ನಮಗೆ ಇವತ್ತಿನ ಕಾರ್ಯಕ್ರಮವನ್ನ ಆಯೋಜಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಇಡೀ ರಾಜ್ಯಾದ್ಯಂತ ನಾವು ಒಂದೊಂದು ಜಿಲ್ಲೆಯಲ್ಲಿ ಎರಡೆರಡು ಜಿಲ್ಲೆಯನ್ನು ಸೇರಿಸಿ ಕಾರ್ಯಕ್ರಮ ಮಾಡಿದ್ದೇವೆ. ಕೆಲವು ಕಡೆ ಒಂದೇ ಜಿಲ್ಲೆ, ಇವತ್ತು ಬೆಳಗಾವಿಯಲ್ಲಿ ಒಂದೇ, ಮೈಸೂರಲ್ಲಿ ಎರಡು ಮಾಡಿದ್ವಿ, ಚಾಮರಾಜನಗರ ಒಂದೇ, ಮಂಡ್ಯ ಒಂದೇ, ಹಾಸನ ಒಂದೇ, ಹಾಸನಲ್ಲಿ ಎರಡು, ಈ ರೀತಿ ಒಂದೊಂದು ಜಿಲ್ಲೆಯಲ್ಲಿ ಎರಡು ಜಿಲ್ಲೆ ಸೇರಿಸಿದ್ವಿ, ಒಂದೊಂದು ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದರಂತೆ ಇದು ಹನ್ನೊಂದನೇ ಕಾರ್ಯಕ್ರಮ ಅನ್ನೋದನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಮ್ಮ ವಾಟರ್ ಆಕ್ಟ್ ಅಂದ್ರೆ ಜಲ ಕಾಯ್ದೆಯನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಕೊಟ್ಟ ನಂತರ ಎಂಬತ್ತೊಂದರಲ್ಲಿ ಒಂದು ವಾಯು ಕಾಯ್ದೆಯನ್ನು ಕೂಡ ಈ ರಾಷ್ಟ್ರಕ್ಕೆ ಕೊಟ್ಟು ಕೊಟ್ಟಂಥದ್ದು. ತದನಂತರ ರಾಜೀವ್ ಗಾಂಧಿಯವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆಯನ್ನು ಕೂಡ ಈ ರಾಷ್ಟ್ರಕ್ಕೆ ನೀಡಿರ್ತಕ್ಕಂಥದ್ದನ್ನ ನಾವು ಸ್ಮರಿಸಬೇಕಾಗುತ್ತೆ.
ಇಂದಿರಾ ಗಾಂಧಿಯವರ ಜನ್ಮದಿನದ ಕಾರ್ಯಕ್ರಮದ ಅಂಗವಾಗಿ ಬೃಹತ್ ಪರಿಸರ ಕಾರ್ಯಕ್ರಮ ಆಯೋಜನೆ ಮಾಡುತ್ತಿದ್ದೇವೆ. ನಮ್ಮ ಮನೆಯನ್ನ ಸ್ವಚ್ಛತೆ ಇಟ್ಟ ಹಾಗೆ ಪರಿಸರವನ್ನು ಕೂಡ ಸ್ವಚ್ಛತೆಯಾಗಿ ಇಡಬೇಕು ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ರಾಜ್ಯ ಸರ್ಕಾರ ಪರಿಸರ ಮಾಲಿನ್ಯದ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದೆ. ಇದರ ಜೊತೆಗೆ ಜನರು ಸಹಕಾರ ಮಾಡುವ ಅಗತ್ಯವಿದೆ ಎಂದರು.
ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪನೆ ಆಗಿ ಐವತ್ತು ವರ್ಷಗಳ ಸೇವೆ ನಂತರ ಐವತ್ತು ವರ್ಷಗಳಾಗಿರುವ ಬದಲಾವಣೆಗಳು, ನಮಗೆ ಮುಂದಿರುವಂಥ ಸವಾಲುಗಳನ್ನು ಈ ಕಾರ್ಯಕ್ರಮದ ಮೂಲಕ ನಿಮ್ಮೆಲ್ಲರಿಗೆ ತಿಳುವಳಿಕೆ ಕೊಡಬೇಕಂತ ಸನ್ಮಾನ್ಯ ಅಧ್ಯಕ್ಷ Narendra Swami ಅವರು ಇಡೀ ಜಿಲ್ಲೆಯಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡೋ ಮೂಲಕ ಅವೇರ್ನೆಸ್ ಕಾರ್ಯಕ್ರಮವನ್ನ, ಜಾಗೃತಿ ಮಾಡುವಂಥ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋದು ಬಹಳ ಒಳ್ಳೆಯ ಕಾರ್ಯಕ್ರಮ. ಈಗಾಗಲೇ ಹಲವಾರು ವಿಷಯಗಳನ್ನ ಅಧ್ಯಕ್ಷರು ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಈ ದೇಶಕ್ಕೆ ಬರುವಂಥ ಮುಂದಿನ ದೊಡ್ಡ ಸವಾಲು ಈ ಪೊಲ್ಯೂಷನ್ ಬೋರ್ಡ್ ಆಗುವಂಥ ಸಮಸ್ಯೆಗಳನ್ನು ನಾವು ಅಡ್ರೆಸ್ ಮಾಡಬೇಕು, ಅದರ ಬಗ್ಗೆ ಮುಂಜಾಗ್ರತೆ ಕ್ರಮ ವಹಿಸಬೇಕು. ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಬಹಳ ದೊಡ್ಡ ಈ ದೇಶಕ್ಕೆ ಇದೆ, ನಮ್ಮ ರಾಜ್ಯಕ್ಕಿದೆ, ಜಿಲ್ಲೆ ಕೂಡ ಇದೆ. ನಾವು ಎಲ್ಲಿ ಹೋದ್ರೂ ಕೂಡ ಈ ಸಮಸ್ಯೆವನ್ನ ನಿಯಂತ್ರಣ ಮಾಡಲಿಕ್ಕೆ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇನ್ನೂ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು. ಜನರಲ್ಲಿ, ಉದ್ಯಮಿಗಳಲ್ಲಿ, ಸಾರ್ವಜನಿಕರಲ್ಲಿ ತಿಳುವಳಿಕೆ ಹೇಳುವಂಥ ಕಾರ್ಯಕ್ರಮವನ್ನು ಮಾಡುವಂಥ ಪ್ರಯತ್ನ ಮಾಡಬೇಕಾಗಿದೆ. ಜೊತೆಗೆ ಅಷ್ಟೇ ಜವಾಬ್ದಾರಿ ನಮ್ಮದು ಇದೆ. ಸರ್ಕಾರ, ಮಂಡಳಿ ಎಷ್ಟು ಜವಾಬ್ದಾರಿ ಇದೆ ಅಷ್ಟೇ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಇದೆ. ಸೊ ಪೂರಕವಾಗಿ ಸರ್ಕಾರದ ಜೊತೆಗೆ, ಮಂಡಳಿ ಜೊತೆಗೆ ನಾವೆಲ್ಲ ಸಹಯೋಗದೊಂದಿಗೆ ಈ ರಾಜ್ಯವನ್ನ, ಈ ದೇಶವನ್ನ ಸ್ವಚ್ಛ ಇಡುವಂಥ ಪ್ರಯತ್ನಕ್ಕೆ ಈ ಕಾರ್ಯಕ್ರಮ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದು ಇನ್ನೂ ತಾಲೂಕು ಮಟ್ಟಕ್ಕೆ ಹೋಗ್ಬೇಕಾದ ಬಹಳ ಅವಶ್ಯಕತೆ ಇದೆ. ತಾಲೂಕು ಮಟ್ಟದಲ್ಲಿ ಹೋಗ್ಬೇಕು, ಅಲ್ಲಿ ಜಾಗೃತಿ ಮಾಡುವಂಥ ಪ್ರಯತ್ನ ಆದಾಗ ಮಾತ್ರ ಈ ಸುಂದರ ಭಾರತ, ಸುಂದರ ಕರ್ನಾಟಕ ಕಟ್ಟಲಿಕ್ಕೆ ಸಾಧ್ಯತೆ. ಸೊ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಜಾಗೃತಿ ಮೂಡಿಸುವಂತ ಆಗಲಿ. ಯಾರು ಪರಿಸರದಲ್ಲಿ ಒಳ್ಳೆಯ ಕೆಲಸ ಮಾಡಿದಾರೆ ಅವ್ರನ್ನ ಗುರುತಿಸುವಂಥ ಕೆಲಸ ಆಗಬೇಕು. ಅದು ಅರಣ್ಯ ಇರ್ಬೋದು ಅಥವಾ ಬೇರೆ ಬೇರೆ ವಲಯಗಳಲ್ಲಿ ಬಹಳಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಸರ್ಕಾರಕ್ಕೆ, ಮಂಡಳಿಗೆ ಬಹಳಷ್ಟು ಸಲಹೆ ಸೂಚನೆಗಳು ನೀಡುವಂಥ ಪ್ರಯತ್ನಗಳನ್ನು ಬಹಳಷ್ಟು ಎನ್ ಜಿ ಒಗಳಿದೆ. ವೈಯಕ್ತಿಕವಾಗಿ ಪರಿಸರ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ಹೊಂದಿದ್ದಾರೆ. ಅವರನ್ನು ಕೂಡ ಗುರುತಿಸುವಂಥ ಕೆಲಸ ನಮ್ಮ ಸರ್ಕಾರ ಮಾಡಬೇಕನ್ನೋ ಮಾತನ್ನ ಹೇಳುತ್ತಾ, ಈ ಕಾರ್ಯಕ್ರಮ ವಿಶೇಷವಾಗಿ ವಿದ್ಯಾರ್ಥಿಗಳು ಭಾಗವಹಿಸಿದ್ರಿ. ವಿಶೇಷವಾಗಿ ತಮ್ಮ ಶೈಕ್ಷಣಿಕವಾಗಿ ಇದು ಬಹಳ ಕನೆಕ್ಟ್ ಆಗಿದೆ ಈ ವಿಷಯ. ಇದನ್ನು ಹೆಚ್ಚು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿ ಒಟ್ಟಾಗಿ ಸುಂದರ ಭಾರತ, ಸುಂದರ ಕರ್ನಾಟಕ, ಸುಂದರ ಬೆಳಗಾವಿ ಜಿಲ್ಲೆಯನ್ನು ಕಟ್ಟುವ ಒಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಶಾಸಕ ಆಶೀಫ್ ಶೇಠ್ ಮಾತನಾಡಿ, ರಾಜ್ಯ ಸರ್ಕಾರ ಪರಿಸರ ಮಾಲಿನ್ಯದ ಕುರಿತು ಜಿಲ್ಲಾ ಮಟ್ಟದಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದೆ. ಇದರ ಬಗ್ಗೆ ಜನರು ತಿಳಿದುಕೊಂಡು ಪರಿಸರ ಶುಚಿಗೊಳಿಸಬೇಕು ಎಂದರು.
ನಮಗೆ ಒಂದು ತಪ್ಪು ಕ ಕಲ್ಪನೆ ಇದೆ.
ಪ್ರದೂಷಣ ಬೇರ್ ಬರೇ ವಾಹನದಿಂದ, ಇಂಡಸ್ಟ್ರಿ ಎಮಿಷನ್ನಿಂದ ಆಗ್ತಾ ಇದೆ ಅಂತ ಹಂಗಿಲ್ಲ. ಪ್ರದೂಷಣದ ಬಹಳ ಕಾರಣ ಇದೆ. ನಾವೇನು ಬಿಡ್ತೀವಿ, ಅಧ್ಯಕ್ಷರು ಹೇಳಿದ್ರು, ಪ್ಲಾಸ್ಟಿಕ್ ನಾವು ಏನು ಯೂಸ್ ಮಾಡ್ತಾ ಇದ್ದೀವಿ, ಅದು ಯಾವಾಗೂ ನಷ್ಟ ಆಗೋದೇ ಇಲ್ಲ. ಅದು ಉಪಯೋಗ ನಾವು ಕಡಿಮೆ ಮಾಡಬೇಕು. ಇಂಡಸ್ಟ್ರೀಸ್ ಗ್ರೌಂಡ್ದಲ್ಲೇ ಎಲ್ಲಿ ಕೆಮಿಕಲ್ಸ್ ಹೋಗ್ತಾ ಇದೆ, ಗ್ರೌಂಡ್ದಲ್ಲೇ ಏನು ಕೆಮಿಕಲ್ಸ್ ಬಿಡ್ತಾ ಇದ್ದಾರೆ, ಅದ್ರ ನಮ್ದು ಗ್ರೌಂಡ್ ವಾಟರ್ ಟೋಟಲಿ ನಷ್ಟ ಆಗ್ತಾ ಇದೆ. ನಾವು ನೋಡಿ, ಒಂದು ಕೆಮಿಕಲ್ ಇಂಡಸ್ಟ್ರಿ ಪಕ್ಕ ಒಂದು ಬೋರ್ವೆಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಅಲ್ಲಿ ತಮಗೆ ಎಲ್ಲ ಬರೇ ಕೆಮಿಕಲ್ ಎಮಿಷನ್ ಸಿಗ್ಬೋದು. ನಾವು ಪ್ಲಾಸ್ಟಿಕ್ ಮತ್ತು ಸಿವೇಜ್ ವಾಟರ್ ಏನು ಬಿಡ್ತೀವಿ ಕನ ನಾಲೆದಲ್ಲಿ, ಕನಾಲ್ದಲ್ಲಿ, ಅದು ಸ್ಟ್ರೇಟ್ ನಾಲೆದಿಂದ ಕೆರೆಗೆ ಹೋಗ್ತೈತಿ, ಕೆರೆದಿಂದ ನದಿಗೆ ಹೋಗ್ತೈತಿ, ಆಮೇಲೆ ಓಷನ್ಗೆ ಹೋಗ್ತೈತಿ. ಎಷ್ಟು ಕೆರೆ ನಷ್ಟ ಆಗ್ತಾ ಇದೆ ಪ್ಲಾಸ್ಟಿಕ್ ಮತ್ತು ಸಿವೇಜ್ನಿಂದ, ಎಷ್ಟು ನದಿ ನಷ್ಟ ಆಗ್ತಾ ಇದೆ. ನೀವು ಓಷನ್ ಬೆಡ್ಗೆ ನೀವು ನೋಡಿದಂದ್ರೆ ಲಕ್ಷ ಟನ್, ಲಕ್ಷಾಂತರ ಟನ್ ಪ್ಲಾಸ್ಟಿಕ್ ಮತ್ತು ಇದು ಸಿಗ್ಬೋದು. ಬೆಳಗಾಂನಲ್ಲೇ ಬಹಳ ಮಂದಿ ಟ್ರೀ ಪ್ಲಾಂಟೇಶನ್, ಗ್ರೀನ್ ಪ್ಲಾಂಟೇಶನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಮುಂದೊಂದು ಸಮೀರ್ ಅವರು ಇದ್ದಾರೋ, ಗ್ರೀನ್ ಸೇವಿಯರ್ಸ್ ಅವರು ಅದಾರೋ. ಪ್ರತಿ ರವಿವಾರ ಸರಿ, ಪ್ರತಿ ರವಿವಾರ ಬೆಳಗ್ಗೆ ಆರೂವರೆದಿಂದ ಹತ್ತು ಗಂಟೆ ತನಕ ಯಾರ್ದು ಒಂದು ಗಾರ್ಡನ್ ಇರಲಿ, ಓಪನ್ ಸ್ಪೇಸ್ ಇರಲಿ, ಅವ್ರು ಪ್ಲಾಂಟ್ ಪ್ಲಾಂಟೇಶನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಅವ್ರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಇವತ್ತಿನ ಪ್ರಾಬ್ಲಮ್ ಇಲ್ಲ. ಈಗ ನಾವು ಸ್ಟೂಡೆಂಟ್ಸ್ ಅಲ್ಲೇ ಇದ್ದೀರಿ, ಇದು ತಮ್ಮ ಫ್ಯೂಚರ್, ತಮ್ಮ ಫ್ಯೂಚರ್ ಹೆಂಗ್ ಆಗ್ಬೋದು ಇದು ತಮ್ಮ ಕೈದಲ್ಲೇ ಇದೆ. ತಾವು ಪ್ಲಾಸ್ಟಿಕ್ ಯೂಸ್ ಮಾಡಿ ಇಲ್ಲಿ ಅಲ್ಲಿ ಚೆಲ್ಲಿದಂದ್ರ ನಮ್ದು ಮತ್ತು ತಮ್ಮದು ಫ್ಯೂಚರ್ ಹಾಳಾಗ್ಬೋದು. ಇನ್ನೊಂದು ಇಪ್ಪತ್ತೈದು, ಮೂವತ್ತು, ನಲ್ವತ್ತು ವರ್ಷ ಹೋಯ್ತಂದ್ರೆ ನಮಗೆ ಕುಡ್ಲಿಕ್ಕೆ ನೀರು ಸಿಗುದಿಲ್ಲ ಅಂತ ಪರಿಸ್ಥಿತಿ ಬರ್ಬೋದು. ಅಷ್ಟು ಪೊಲ್ಯೂಷನ್ ಹೋಗ್ಬೋದು ನದಿದಲ್ಲಿ, ಕೆರೆದಲ್ಲಿ. ನಾವು ಎಲ್ಲರೂ ನಾವು ಎಲ್ಲರೂ ಒಕ್ಕಟ್ಟಾಗಿ ಈ ಪ್ಲಾಸ್ಟಿಕ್ ಬ್ಯಾನ್ ಮಾಡೋದು, ಟ್ರೀ ಪ್ಲಾಂಟೇಶನ್ ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಮತ್ತು ನಮ್ಮ ಸಿಟಿ, ನಮ್ಮ ರಾಜ್ಯ ಒಂದು ಸ್ವಚ್ಛ ಸ್ವಚ್ಛ ಇಡ್ಲಿಕ್ಕೆ ನಾವು ಪ್ರಯತ್ನ ಮಾಡೋದು. ಎಲ್ಲರಿಗೆ ಧನ್ಯವಾದ. ಜೈ ಹಿಂದ್.